ಚಿತ್ರದಲ್ಲಿ QR ಬಾಗಿಲೆ QS, QR ಬಾಗಿಲೆ QS ಬರಬ್ಬರಿ QT ಬಾಗಿಲೆ PR ಅಂತ ಸಾಧಿಸ್ಬೇಕು. ಸೊ ಆದರೆ ಇಲ್ಲಿ ಅವರು ಏನ್ ಕೊಟ್ಟಿದ್ದಾರೆ ದತ್ತ, QR ಬಾಗಿಲೆ QS ಬರಬ್ಬರಿ QT ಬಾಗಿಲೆ PR. ಮತ್ತು ಏನ್ ಹೇಳ್ತಾ ಇದ್ದಾರೆ ಅವರು, ಕೋನ 1 ಬರಬ್ಬರಿ ಕೋನ 2, ಅಂದ್ರೆ ಕೋನ Q ಕೋನ ಬರಬ್ಬರಿ R ಕೋನ. ಸೊ ಎರಡು ಏನಾಗಿದೆ, ಸಮವಾಗಿದೆ. ಆದರೆ PQS ಸಮರೂಪಿ ತ್ರಿಭುಜ TQR ಎಂದು ಸಾಧಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ ತ್ರಿಭುಜ PQR ಅನ್ನ ಗಮನಿಸಿ. ತ್ರಿಭುಜ PQR. So ನೋಡಿ PQR ಅಲ್ವಾ. ಸೊ ಈ ತ್ರಿಭುಜದಲ್ಲಿ ಈ ಕೋನಗಳು ಸಮವಾಗಿದೆ ಅಂದ್ರೆ ಕೋನ 1 ಬರಬರಿ ಕೋನ 2 ಆದ್ರೆ ಸೊ ಇವುಗಳ ಬಾಹುಗಳು ಕೂಡ ಏನಾಗುತ್ತೆ, ಸಮವಾಗಿರುತ್ತೆ. ಹಾಗಾದ್ರೆ ನಾನೇನ್ ಬರಿಬೋದು, PQ ಬರಬರಿ PR ಅಂತ ಬರಿಬೋದು. ಸೊ ಇವುಗಳ ಕೋನಗಳು ಸಮವಾಗಿದ್ರೆ ಅವುಗಳಿಂದ ಉಂಟಾದ ಬಾಹುಗಳು ಕೂಡ ಏನಾಗುತ್ತೆ, ಸಮ. PQ ಬರಬರಿ PR ಆಯ್ತು ಅಲ್ವಾ. ಸೊ ಹಾಗಾದ್ರೆ ಇಲ್ಲಿ ತ್ರಿಭುಜ PQS ಮತ್ತು ತ್ರಿಭುಜ TQR. So PQS Tribhuja TQR. So ಈ ದೊಡ್ಡ ತ್ರಿಭುಜ PQS Tribhuja QTR. So ಇವುಗಳ ಅನುಪಾತಗಳನ್ನು ನೋಡಿ. ಸೊ ಏನಾಗುತ್ತೆ, QT ಬಾಗಿಲೆ QP ಬರಬ್ಬರಿ QR ಬಾಗಿಲೆ QS ಆಗುತ್ತೆ. ಸೊ ಇಲ್ಲಿ ನೋಡಿ, PS ಏನಾಗಿದೆ, TR ಗೆ ಸಮಾಂತರವಾಗಿದೆ. ಸೊ ಹಾಗಾದ್ರೆ ಇವುಗಳ ಅನುಪಾತಗಳೇನಾಯ್ತು, QT ಬಾಗಿಲೆ QP, QR ಬಾಗಿಲೆ QS ಆಯ್ತು. ಸೊ ಇದೇನಾಯ್ತು, QT ಬಾಗಿಲೆ QP. So QT ಬಾಗಿಲೆ QP ಆಯ್ತು ಬರಬರಿ QR ಬಾಗಿಲೆ QS ಆಯ್ತು. ಸೊ ಇಲ್ಲಿ ನೋಡಿ, ನಮ್ಗೆ ಇವುಗಳ ಬಾಹುಗಳು ಸಮವಾಗಿದ್ರೆ, ಸೊ ಇವುಗಳ ಕೋನಗಳು ಸಮವಾಗಿದ್ರೆ ಇವುಗಳ ಬಾಹುಗಳು ಕೂಡ ಸಮವಾಗಿರುತ್ತೆ ಅಂತ ಆಗಿದೆ. PQ ಬರಬ್ಬರಿ ಏನಾಯ್ತು, PR ಆಯ್ತಲ್ವಾ. ಸೊ ಹಾಗಾದ್ರೆ ನಾ ಇಲ್ಲಿ PQ ಜಾಗದಲ್ಲಿ ಏನ್ ಬರಿಬೋದು, PR ಅಂತ ಬರಿಬೋದು ಅಲ್ವಾ. ಸೊ QT ಬಾಗಿಲೆ PR ಬರಬ್ಬರಿ QR ಬಾಗಿಲೆ QS ಆಗತ್ತೆ. ಸೊ QT ಬಾಗಿಲೆ PR ಬರಬ್ಬರಿ QR ಬಾಗಿಲೆ QS ಅಂದ್ರೆ ಏನಾಯ್ತು, QT ಬಾಗಿಲೆ PR, QT ಬಾಗಿಲೆ PR ಬರಬ್ಬರಿ QR ಬಾಗಿಲೆ QS ಅಂತ ಆಯ್ತು. ಸೊ ಇಲ್ಲಿ ನೋಡಿ, ಚಿತ್ರದಲ್ಲಿ QR ಬಾಗಿಲೆ QS. So QS ಬದಲಿ ನಾವೇನ್ ಬರಿತಾ ಇದೀನಿ? PR ಬದಲು ನಾ ಏನ್ ಬರಿತಾ ಇದ್ದೀನಿ? QR ಅಂತ ಬರ್ದಿದ್ದೀನಿ ಅಲ್ವಾ? ಸೊ ಹಾಗಾದ್ರೆ ಇದೇನಾಯ್ತು? ಇವುಗಳ ಅನುಪಾತಗಳು ಸಮವಾಗಿದ್ರೆ ಇವುಗಳ ಬಾಹುಗಳು ಕೂಡ ಸಮಾನುಪಾತದಲ್ಲಿ ಇರುತ್ತೆ ಅಂತ ಆಯ್ತು. ಹಾಗಾದ್ರೆ ನಾ ಏನ್ ಮಾಡ್ಬೋದು ಇಲ್ಲಿ? ತ್ರಿಭುಜ PQS ಸಮರೂಪಿ ತ್ರಿಭುಜ TQR ಅಂತ ಹೇಳ್ಬೋದು. ಹಾಗಾದ್ರೆ ಈ ತ್ರಿಭುಜ PQS ಸಮರೂಪಿ ತ್ರಿಭುಜ Q ಅಥವಾ TQR. So ಇವುಗಳ ಬಾಹುಗಳ ಅನುಪಾತ ಏನಾಗ್ತಾ ಇದೆ? QS ಬಾಗಿಲೆ QR ಬರಬ್ಬರಿ QT ಬಾಗಿಲೆ QP ಆಗತ್ತೆ, ಆಯ್ತಾ? ಸೊ ಇದೇನಾಯ್ತು? 46ನೇ ಪ್ರಶ್ನೆಯ ಉತ್ತರ ಆಯ್ತು. ಸೊ.